ಸಭೆ ಮತ್ತು ಈ ಒಂದು ಕಟ್ಟಡ ಉದ್ಘಾಟನೆಗೆ ತಾವು ಏನು ಇವತ್ತು ಬಂದಿದ್ದೀರಾ, ಈ ಒಂದು ಸಂದರ್ಭದಲ್ಲಿ ನಾನು ಪಕ್ಷಾತೀತವಾಗಿ ಕೆಲವು ಮಾತನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಏನಿವತ್ತು ಈ ಒಂದು ಬ್ಯಾಂಕಿನ ಇತಿಹಾಸ, ಸುಮಾರು ವರ್ಷಗಳ ಹಿಂದೆ ಈ ಕ್ಷೇತ್ರದ ಮಾಜಿ ಶಾಸಕರಾದಂಥ ಮುನ್ಷಾಪನವರು, ಮಾಜಿ ಶಾಸಕರು ಮಂತ್ರಿಗಳಾದಂಥ ಮುನಿಯಪ್ಪಣ್ಣವರು ಹಾಗೂ ನಮ್ಮ ಜಯವೆಂಕಟಪ್ಪಣ್ಣವರು, ಆವುಲ್ ರೆಡ್ಡಿಯವರು, ಪುತ್ರಳ್ಳಿ ನಮ್ಮ ಹಿರಿಯರ ನಮ್ಮ ಮುನೇಗೌಡರನವರು ತಂದೆ ವೆಂಕಟಯ್ಯಪ್ಪಣ್ಣವರು, ಅವರು ರಾಜಕಾರಣ ಅವಧಿಯಲ್ಲಿ ಈ ಒಂದು ಬ್ಯಾಂಕು ರಾಜಕೀಯ ಒಂದು ಹೃದಯ ಸ್ಥಾನವಾಗಿ ಇಲ್ಲಿ ರಾಜಕಾರಣ ಮಾಡ್ತಾ ಇತ್ತು. ಇವತ್ತು ಸುಮಾರು ಜನಕ್ಕೆ ಇವತ್ತು PCARD bank ಅಂದ್ರೆ ಯಾರಿಗೂ ಗೊತ್ತಾಗಲ್ಲ, PLD bank ಅಂದ್ರೆ ಇವತ್ತು ತಾಲೂಕಿನಲ್ಲಿ ಎಲ್ರಿಗೂ ಗೊತ್ತಾಗಲ್ಲ. ಇವತ್ತು ಈ ಬ್ಯಾಂಕನ್ನ ನಾವು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಕ್ಕೆ ನಮ್ಮಲ್ಲಿ ಇರ್ತಕ್ಕಂಥದ್ದು ಎರಡು ದಾರಿ. ಒಂದು, ಏನಿವತ್ತು ಮೊನ್ನೆ 2024ನೇ ಸಾಲಿನಲ್ಲಿ ರಾಜ್ಯ ಸರ್ಕಾರ ಒಂದು ರೈತರ ಸಾಲ ಮನ್ನಾ ಅಂತ ಈ ರಾಜ್ಯ ಸರ್ಕಾರ ಒಂದು ಘೋಷಣೆ ಮಾಡ್ತು. ಆ ಒಂದು ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದಲ್ಲಿ 82 ಲಕ್ಷ ರೈತರ ಸಾಲ ಮನ್ನಾ ಆಯಿತು. ಈ ಕ್ಷೇತ್ರದ ಎಲ್ಲ ರೈತರ ಪರವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಇನ್ನ ಸುಮಾರು 2 ಕೋಟಿ 22 ಲಕ್ಷ ಕಟ್ಟಿದ್ದಿದ್ರೆ ಇನ್ನೂ ಒಂದು 1.5 ಕೋಟಿ ರೈತರ ಸಾಲ ಮನ್ನಾ ಆಗ್ತಾ ಇತ್ತು. ಆದರೂ ಕೆಲವು ರೈತರು ಸಾಲ ಕಟ್ಟಲಿಕ್ಕೆ ಮುಂದಕ್ಕೆ ಬರಲಿಲ್ಲ. ಇವತ್ತು ನಮ್ಮ ಬ್ಯಾಂಕ್ ಇವತ್ತು ಇನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೈತರಿಗೆ ಸಾಲ ಕೊಡಲಿಕ್ಕೆ ಇವತ್ತು ನಮ್ಮ ಜೊತೆಯಲ್ಲಿರ್ತಕ್ಕಂಥವ್ರು ಪಕ್ಷಾತೀತವಾಗಿ ಏನಿವತ್ತು ನಮ್ಮ ಸೊನ್ನೆಗೌಡರು ಹೇಳಿದ್ರು, ಬ್ಯಾಂಕ್ನಲ್ಲಿ ನಾವು 8% 25, 8.25% ನಾವು ಬಡ್ಡಿ ಕೊಡ್ತೀರಂತ. ಇವತ್ತು ಉದಾಹರಣೆಗೆ ಇವತ್ತು ಇಲ್ಲಿರ್ತಕ್ಕಂಥ ನಮ್ಮ ಚಿನ್ನಣ್ಣರಾಗ್ಬೋದು, ನಮ್ಮ ಜಗದೀಶ್ ಸ್ವಾಮಿಗಳಾಗ್ಬೋದು, ನಮ್ಮ ನಾಗರಾಜಣ್ಣ ಅವರು, ಇವರೆಲ್ಲ ಒಂದು 50-50 ಲಕ್ಷ ಈ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿದ್ರೆ ಈ ಬ್ಯಾಂಕ್ ಇನ್ನ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತದಂತ ಈ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಆರ್ಥಿಕವಾಗಿ ಬಲಿಷ್ಠವಾಗಿರ್ತಕ್ಕಂಥವ್ರು ಈ ಬ್ಯಾಂಕ್ಗೆ ತಾವು ಡೆಪಾಸಿಟ್ ಮಾಡ್ರಿ ಅಂತ ಈ ವೇದಿಕೆ ಮುಖಾಂತರ ತಮಗೆ ಮನವಿಯನ್ನು ಮಾಡ್ತಾ, ಸಕಾಲಕ್ಕೆ ನೀವು ನಿಮ್ಮ ಸಾಲವನ್ನ ಕಟ್ಟಂತ ಸಂದರ್ಭದಲ್ಲಿ ತಮಗೆ 9.25% ಸರ್ಕಾರದಿಂದ ಸಾಲ ಮನ್ನಾ ಆಗ್ತದೆ. ಹಾಗಾಗಿ ಈ ಒಂದು ಯೋಜನೆಯನ್ನ ತಾವೆಲ್ಲರೂ ಸದುಪಯೋಗನ ಪಡಿಸ್ಕೊಬೇಕಂತ ಹೇಳ್ತಾ, ಏನಿವತ್ತು ನಮ್ಮ ಕ್ಷೇತ್ರದಲ್ಲಿ ರೈತರು ಇವತ್ತು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಎಲ್ಲ ರೀತಿ ನಾವು ಗಮನಿಸಿದಾಗ ಇವತ್ತು ರೈತರು, ಇವತ್ತು ರೇಷ್ಮೆ ಬೆಳೆಗಾರರು ಇರ್ಬೋದು, ಇವತ್ತು ಏನು ವಾಣಿಜ್ಯ ಬೆಳೆಗಳು ಬೆಳೀತಕ್ಕಂಥವ್ರು ಇರ್ಬೋದು, ಇವತ್ತು ರೈತರು ಕಷ್ಟಗಳನ್ನ ಇವತ್ತು ಪ್ರತಿನಿತ್ಯ ನಾವು ನೋಡ್ತಾ ಇದ್ದೀರಿ. ಈ ರೈತರಿಗೆ ಇವತ್ತು ಈ ಕೋಆಪರೇಟಿವ್ ಬ್ಯಾಂಕ್ಗಳಿಂದ 3 ರೂಪಾಯಿಗೆ ನಾವು ಬಡ್ಡಿ ಕೊಡಿಸ್ತಕ್ಕಂಥ ಕೆಲಸ ಈ ಬ್ಯಾಂಕಿನ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು ಹಾಗೂ ಏನು ಇವತ್ತು ಜಿಲ್ಲಾ ಮಟ್ಟದಲ್ಲಿ ಕೋಆಪರೇಟಿವ್ ಇರ್ತಕ್ಕಂಥವ್ರಾಗ್ಬೋದು, ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥವ್ರಾಗ್ಬೋದು, ನಿಮ್ಮ ಜೊತೆಗೆ ನಾವು ಇದ್ದು ಈ ಕ್ಷೇತ್ರದ ರೈತರಿಗೆ ಒಳ್ಳೇದ ಆಗ್ಬೇಕಂತ ನಾವೆಲ್ಲರೂ ಸಹಕರಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯ.